ನನ್ನ ನಲ್ಮೆಯ ಶುಭೋದಯ ಓದುಗರೆ, ಇವತ್ತು ಮತ್ತೆ ಭಾನುವಾರ ಬಂತು. ಭಾನುವಾರ ಅಂದರೆ ದಿನಾಂಕ 26 ಮೇ 2024. ಮತ್ತೆ ಗಾದೆ ಮಾತನ್ನು ತಿಳ್ಕೊಳ್ಳೋಂಥ ಕುತೂಹಲ. ಇವತ್ತಿನ ಗಾದೆ ಮಾತು ವಿಶೇಷವಾಗಿ ಪ್ರತಿಯೊಬ್ಬರಿಗೂ ತುಂಬಾ ಇಷ್ಟ ಆಗುತ್ತೆ ಮತ್ತು ಪ್ರತಿಯೊಬ್ಬರು ಅರ್ಥ ಮಾಡಿಕೊಳ್ಳೇಬೇಕು. ಗಾದೆ ಮಾತು ಈ ರೀತಿ ಇದೆ: ಇಲಿಯಾಗಿ 100 ವರ್ಷ ಬಾಳಿ ಬದುಕುವುದಕ್ಕಿಂತ ಹುಲಿಯಾಗಿ 3 ವರ್ಷಗಳ ಕಾಲ ಬಾಳಿದರೆ ಸಾಕು ಅಂತ. ಈ ಗಾದೆ ಮಾತಿನ ಅರ್ಥ ಏನಪ್ಪಾ ಅಂದರೆ, ನನ್ನ ಅಭಿಪ್ರಾಯದಂತೆ ಮನುಷ್ಯನಾಗಿ ಹುಟ್ಟಿದ ಮೇಲೆ ಕೆಲವೊಮ್ಮೆ ಕೆಲವರಿಂದ ಶೋಷಣೆಗೆ ಒಳಗಾಗುವುದು ಸಹಜ. ಅಂತಹ ಸಮಯ ಎದುರಾದಾಗ ಹೆದರಿಕೊಂಡು ಇಲ್ಲವೇ ಸಹಿಸಿಕೊಂಡು 100 ವರ್ಷಗಳ ಕಾಲ ಗುಲಾಮರಾಗಿ ಬದುಕುವುದು ವ್ಯರ್ಥ. ಅದಕ್ಕಿಂತ ಬಂದ ಸವಾಲುಗಳನ್ನು ಹಿಂಜರಿಯದೆ ಎದುರಿಸುತ್ತಾ ಮಾಡು ಇಲ್ಲವೇ ಮಡಿ ಎನ್ನುವ ತೀರ್ಮಾನ ತೆಗೆದುಕೊಂಡು ನಾವು ಧೈರ್ಯವಾಗಿ ನಮ್ಮ ಸಮಸ್ಯೆಯನ್ನು ಎದುರಿಸಿ ನಿಲ್ಲಬೇಕು. ಹಾಗೇನೆ ನಾವು ಹುಲಿ ಥರ ಜೀವನ ಮಾಡಬೇಕು ಅನ್ನೋದೇ ನನ್ನ ಸ್ವಂತ ಅಭಿಪ್ರಾಯ. ಈಗ ಅದು ಅರ್ಥ ಆಯ್ತು ಅನ್ಕೊಂತೀನಿ. ಧನ್ಯವಾದಗಳು.